ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದು ಬೆಳಗ್ಗೆ ಬೆಳಗ್ಗೆನೇ ಸ್ಟಾರ್ಟ್ ಆಗಿರೋಂಥ ವ್ಲಾಗು. ಸೊ ಬೆಳಗ್ಗೆ ಎದ್ದ ತಕ್ಷಣವೇ ನಾವು ಕೊಟ್ಟಿಗೆ ಮನೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಹಾಗಾಗಿ ಕೊಟ್ಟಿಗೆ ಮನೆ ಕೆಲಸ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಅದಕ್ಕೆ ನಮ್ಮ ಅತ್ತೆಯವರೇ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಡ್ತಾ ಇದ್ದಾರೆ. ಸೊ ಹಾಗೆಯೇ ಮಾವ ಕೂಡ ಮೇಲ್ಗಡೆ ಶೀಟ್ ಮೇಲೆಲ್ಲ ಹತ್ತಿದ್ದಾರೆ. ಅದರ ಮೇಲೆಲ್ಲ ಸಿಕ್ಕಾಪಟ್ಟೆ ಧೂಳಿತ್ತು. ಈಗ ದೀಪಾವಳಿಗೆಲ್ಲ ಮನೆ ಕ್ಲೀನ್ ಮಾಡಬೇಕಲ್ವ, ಹಾಗಾಗಿ ಧೂಳು ಕ್ಲೀನ್ ಮಾಡ್ತಾ ಇದ್ದಾರೆ. ಹಾಗೆ ಟಿಫನ್ ಮಾಡಲಿಕ್ಕೆ ನಾನು ಕರ್ಬೇವಿನ ಸೊಪ್ಪು ಕುಯ್ಕೊಂಬರ್ಬೇಕಾಯಿತು. ನಮ್ಮ ಮನೆ ಹಿಂದೆಯೇ ಕರ್ಬೇವಿನ ಗಿಡ ಹಾಕಿದ್ದೀವಿ. ಸೊ ಅಲ್ಲೇ ಕರ್ಬೇವಿನ ಸೊಪ್ಪನ್ನು ಕೂಡ ಕಿತ್ಕೊಂಡು ಬಂದಿದ್ದಾಯಿತು. ಹಾಗೆ ಹೂವಿನ ಗಿಡ ನೋಡ್ತಾ ಇರ್ಬೋದು. ಇನ್ನು ನಮ್ಮ ಕರ್ಬೇವಿನ ಗಿಡ ತುಂಬ ಎತ್ತರ ಬೆಳೆದಿದೆ, ಹಂಗಾಗಿ ಎಡ್ಕಲ್ಲ ಕೈಗೆ ಕೈಗೆ ಎಷ್ಟು ಎಡ್ಕುತ್ತೆ ಅಷ್ಟನ್ನು ಮಾತ್ರ ಕಿತ್ಕೊಂಡಿದ್ದೀನಿ. ಅವಾಗವಾಗ ಬೇಕಾದಾಗ ಫ್ರೆಶ್ ಆಗಿ ಕಿತ್ಕೊಂಬೋದಲ್ವ ಅಂತ. ಸೊ ಇಲ್ಲಿ ಹೂವಿನ ಗಿಡ ನೋಡ್ತಾ ಇರ್ಬೋದು. ಹೂವು ಅರ್ಧಂಬರ್ಧ ಹರಳಿರುವಾಗ ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತವೆ ಅಂತ ನೋಡ್ತಾ ಇರ್ಬೋದು. ಎಷ್ಟು ಕಲರ್ಫುಲ್ ಹಾಗೆ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಅಂತ. ಸೊ ಇಲ್ಲಿ ನಮ್ಮ ತೊಟ್ಟಿ ಇಟ್ಟಿರೋದ್ರಿಂದ ತೊಟ್ಟಿ ನೀರು ಎಲ್ಲ ಹೆಚ್ಚಾಗಿ ಬಂದಿದ್ದ ನೀರೆಲ್ಲ ಗಿಡಗಳಿಗೆ ಹೋಗ್ತವೆ, ಎಲ್ಲೂ ವೇಸ್ಟ್ ಆಗಲ್ಲ. ಹಾಗಾಗಿ ಹೂವು ಚೆನ್ನಾಗಿ ಬರ್ತಾ ಇದ್ದಾವೆ. ಬೆಳಗ್ಗೆ ಇನ್ನೂ ಕಸ ಕ್ಲೀನ್ ಮಾಡಿಲ್ಲ, ಏನಿಲ್ಲ. ಒಟ್ಟಿನಲ್ಲಿ ನಾವು ಬೆಳಗ್ಗೆ ಮಕ್ಕಳು ಸ್ಕೂಲಿಗೆ ಕಳಿಸ್ಬೇಕಲ್ವ, ಹಾಗಾಗಿ ಟಿಫನ್ ರೆಡಿ ಮಾಡೋದಿತ್ತು. ಹಾಗಾಗಿ ಹೊರಗಡೆ ಕೆಲಸ ಏನಿತ್ತು ಅವರು ನಮ್ಮ ಅತ್ತೆ ಮಾವ ನೋಡ್ಕೊತಾರೆ. ಒಳಗಡೆ ಮಕ್ಕಳು ರೆಡಿ ಮಾಡೋದು, ಹಾಗೆ ಟಿಫನ್ಗೆ ರೆಡಿ ಮಾಡೋದು ಎಲ್ಲ ನನ್ನ ಕೆಲಸ ಆಗಿತ್ತು. ಸೊ ಹಾಗಾಗಿ ನಾನು ರೆಡಿ ಮಾಡೋಣ ಅಂತ ಒಳಗಡೆ ಹೋಗ್ತಾಯಿದ್ದೆ. ಟೈಮ್ ನೋಡಿದರೆ ಅಲ್ಲೇ ಈಗ ಮ ಮುಂಬಾಗ್ಲಿಗಿನ್ನ ಮಧ್ಯ ಬಾಗಿಲು ಬರುತ್ತಲ್ವ, ತಾಯಿ ಬಾಗಿಲು ಅಂತ ಕರಿತೀವಿ ನಾವು. ಆ ಬಾಗಿಲು ಮೇಯ್ನ್ ಇಂಪಾರ್ಟೆಂಟು. ಸೊ ಯಾವುದೇ ಕಾರಣಕ್ಕೂ ಅದನ್ನು ತೊಳೆದೇ ಮನೆ ಕೆಲಸನ ಸ್ಟಾರ್ಟ್ ಮಾಡಿಬಿಡಿ. ಸೊ ನಂತರ ಇನ್ನು ಬೆಳಗ್ಗೆ ಮಾ ಆರು ಮುಕ್ಕಾಲು ಆರು ನಲ್ವತ್ತಾದರೂ ಕೂಡ ಯಾರೂ ಎದ್ದಿಲ್ಲ. ಸೊ ಇಲ್ಲಿ ನಮ್ಮ ಯಜಮಾನ್ರು ಟಿಫನ್ಗೆ ಅಂತ ಚ ಕಾಯಿ ಚಟ್ನಿ ಏನು ಮಾಡ್ಕೊಳ್ಳಿಕ್ಕೆ ಅಂದರೆ ಕಡಲೆ ಬೀಜ ಹಾಕಿ ಚಟ್ನಿ ಮಾಡ್ತಿರಲ್ವ. ಸೊ ಎಲ್ಲರೂ ಕೂಡ ಕಾ ಕಡಲೆನ ಹುರ್ಗಡ್ಲೆ ಹಾಕ್ಕೊಂಡು ಮಾಡ್ತಾರೆ. ಬಟ್ ಇವರು ಕಡಲೆ ಬೀಜ ಹಾಕ್ಕೊಂಡು ಮಾಡ್ತಾಯಿದ್ದಾರೆ, ಯಾಕಂದರೆ ಅವ್ರಿಗೆ ಅದನ್ನು ಕಂಡ್ರೇ ಇಷ್ಟ. ಸೊ ನಮ್ಮ ಮಕ್ಕಳಿಗೆ ಕಾ ತೆಂಗಿನಕಾಯಿ ಚಟ್ನಿನ ಬಾಕ್ಸಿಗೆ ಹಾಕಿ ಕಳಿಸಿದ್ರೆ ಮಧ್ಯಾಹ್ನ ಟೈಮಲ್ಲಿ ಕೆಟ್ಟೋಗುತ್ತೆ, ಚೆನ್ನಾಗಲ್ಲ ತಿನ್ನಲಿಕ್ಕೆ ಅಂತ ನಾನಿಲ್ಲಿ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಹೆಚ್ಚಿಟ್ಕೊತಾ ಇದ್ದೀನಿ. ಸೊ ಹಾಗೆಯೇ ನೋಡ್ತಾ ಇರ್ಬೋದು, ಬಾಕ್ಸ್ನಲ್ಲಿ ತುಂಬಿಟ್ಟಂಥ ದೋಸೆ ಹಿಟ್ಟೆಲ್ಲ ಹೆಚ್ಚಿ ಕೆಳಗಡೆ ಇನ್ನೊಂದು ಯಾವುದಕ್ಕೂ ಇರಲಿ ಅಂತ ನಾನು ಒಂದು ಬೇಷನ್ನ ಇಟ್ಟಿದ್ದೆ, ಅದರೊಳಗಡೆ ಬಾಕ್ಸ್ನ ಇಟ್ಟಿದ್ದೆ. ಸೊ ಎಲ್ಲ ಹೆಚ್ಚಿ ಅದರಿಂದ ಬೇಷನ್ ಒಳಗಡೆ ಮುಚ್ಚೋಗ್ಬಿಟ್ಟಿದೆ. ಸೊ ನಂತರ ಯಜಮಾನ್ರು ಇಲ್ಲಿ ಕಾಯಿ ಚಟ್ನಿನ ರುಬ್ಕೊತಾ ಇದ್ದಾರೆ, ತೆಂಗಿನಕಾಯಿನೂ ಕೂಡ ಹಾಕ್ಕೊಂಡು. ಸೊ ಇಲ್ಲಿ ಈ ಸೈಡ್ನಲ್ಲಿ ನಾನು ಬೆಂಡೆಕಾಯಿ ಪಲ್ಯಕ್ಕೆ ರೆಡಿ ಮಾಡ್ಕೊಂಡ ಇದ್ದೆ. ಮಕ್ಕಳು ಲಂಚಿಗಾದರೆ ನಾವು ಈ ಥರ ಹಾಳಾಗೋಂಥ ಐಟಮ್ಸ್ನ ಏನೂ ಹಾಕಲ್ಲ, ಯಾಕಂದರೆ ಬಿಸಿಲಲ್ವ, ಆ ಮಧ್ಯಾಹ್ನ ಟೈಮಲ್ಲಿ ಮ ಹಾಳಾಗಿರೋವಂಥದ್ದನ್ನ ಮಕ್ಕಳು ತಿನ್ನಲಿಕ್ಕಾಗಲ್ಲ. ಹಾಗಾಗಿ ನಾನು ಬೆಂಡೆಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಪಲ್ಯ ಹೆಲ್ತಿಗೆ ಚಪಾತಿ, ರೊಟ್ಟಿ, ದೋಸೆ ಈ ಥರ, ಪೂರಿ ಈ ಥರ ಟಿಫನ್ಗಳಿಗೆ ಬೆಂಡೆಕಾಯಿ ಪಲ್ಯ ತುಂಬಾ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಅದನ್ನು ಮಾಡ್ತಾಯಿದ್ದೀನಿ. ಸೊ ಮಕ್ಕಳು ಟಿಫನ್ಗೆ ಎಲ್ಲ ರೆಡಿ ಮಾಡಿ ನಾವು ಮಕ್ಕಳು ರೆಡಿ ಮಾಡಿ ಕಳಿಸೋ ಅಷ್ಟರಲ್ಲಿ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಕೂಡ ನಡೀತು ನಮ್ಮ ಮನೆಯಲ್ಲಿ. ಆ ಇಂಪಾರ್ಟೆಂಟ್ ಮೀಟಿಂಗ್ ಯಾವುದು ಅಂತ ನೋಡ್ಕೊಂಡು ಬನ್ನಿ.
ಸರ್ ನೋಡಿ, ಈ ತರ ಒಂದು ರನ್ನಿಂಗ್ ಅಲ್ಲಿ ಇದ್ದಾಗ ಇಲಿ ಕಚ್ಚಿ ಓನ್ ಮಾಡೋದು, ತುಂಬಾ ವರ್ಷ ಪೈಪ್ ಹಾಕಿ ಯೂಸ್ ಮಾಡ್ತಾರೆ, ಪೈಪ್ ಮೆಲ್ಟ್ ಆಗಿ ಕಟ್ ಆಗೋದು, ಮಿಸ್ ಆಗಿ ಪೈಪ್ ಮೇಲೆ ಪಾತ್ರೆ ಬೀಳೋದು. ಈ ಪೈಪ್ ಅನ್ನು ರೀಸನ್ ಇಲ್ದಂಗೆ ಬೈ ಚಾನ್ಸ್ ಕಟ್ ಆದ್ರೆ ಸರ್ ಗ್ಯಾಸ್ ಕಂಟ್ರೋಲ್ ಆಗಲ್ಲ ಅಂದ್ರೆ ಗ್ಯಾಸ್ ಸಪ್ಲೈ ಹೋಯ್ತಾನೆ ಇದೆ. ಅಂದ್ರೆ ಇದರಲ್ಲಿ ಒಂದು ಆಟೋಮೆಟಿಕ್ ಆಗಿ ಆಫ್ ಆಗೋ ಸಿಸ್ಟಮ್ ಸರ್. ಪೈಪ್ ಅಲ್ಲಿ ರೆಗ್ಯುಲೇಟರ್ ಅಲ್ಲಿ ಗ್ಯಾಸ್ ಕಂಟೈನರ್ ಕೊಟ್ಟಿಲ್ಲ ಅಂದ್ರೆ ನೀವೇ ಬಂದು ಆಫ್ ಮಾಡ್ಕೋಬೇಕು. ಈ ತರ ನೀವು ಬಂದು ಆಫ್ ಮಾಡ್ಕೊಳ್ಳೋಕೆ ಸ್ವಲ್ಪ ಬೆಂಕಿ ಕೊಟ್ರೆ ಏನಾಗೋದಿಲ್ಲ, ಅನಾಹುತನೇ ಆಗುತ್ತೆ. ನಮ್ಮ ಗ್ಯಾಸ್ ಸೇಫ್ಟಿ ಕಂಪ್ನಿ ಕಡೆಯಿಂದ ಈ ಮೀಟರ್ ಕೊಟ್ಟಿದ್ದಾರೆ ಸರ್. ಇದು ನಿಮ್ಮ ನಾರ್ಮಲ್ ರೆಗ್ಯುಲೇಟರ್ಗೆ ಸರ್. ಇದು ಒನ್ ಟೈಮ್ ಫಿಕ್ಸ್ ಮಾಡೋದು. ರೆಗ್ಯುಲೇಟರ್ ಹತ್ರ ನಾವು ಡೈಲಿ ಆಫ್ ಆನ್ ಮಾಡೋದು ಬೇಡ, ಸ್ಟವ್ ಹತ್ರ ಮಾಡ್ಕೊಂಡ್ರೆ ಸಾಕು. ಈ ತರ ಎರಡು ಸೇಫ್ಟಿ ಸಿಲಿಂಡರ್ಗೆ ಫಿಕ್ಸ್ ಮಾಡೋದು. ಇದನ್ನೇನಕ್ಕೆ ಅಂದ್ರೆ ಈಗ ಹಾಲ್ ಮಡಿಗೆ ಮರ್ತೋಯ್ತಾರೆ, ಕಿಟಕಿ ಪಕ್ಕದ ಸ್ಟವ್ ಇದ್ರು ಗಾಳಿಯಲ್ಲಿ ಆಫ್ ಆಗುತ್ತೆ ಸರ್, ಇದು ಆಟೋ ಕಟ್ ಆಫ್ ಆಗುತ್ತೆ ಸರ್. ನೋಡಿ, ಈ ತರ ಒಂದು ಹಾಲಕ್ಕೆ ಆಫ್ ಆದ್ರೆ ನಿಮ್ಮ ನಾರ್ಮಲ್ ರೆಗ್ಯುಲೇಟರ್ ಅಲ್ಲಿ ಗ್ಯಾಸ್ ಹೋಯ್ತಾ ಇರುತ್ತೆ, ಒಂದ್ ಎರಡ್ ಸೆಕೆಂಡ್ ಸ್ಮೆಲ್ ಬರುತ್ತೆ, ಹೋಯ್ತಾ ಇಲ್ಲ ಸರ್, ಒಂದ್ ಎರಡ್ ಸೆಕೆಂಡ್ ನೋಡೋ ಸ್ಮೆಲ್ ಬರುತ್ತೆ.
ಇದು ಬ ಹೋಯ್ತಲ್ಲ ಈಗ.
ಈ ತರ ಬೆಂಕಿ ಕೊಟ್ರೆ ಏನಾಗುತ್ತೆ, ಅನಾಹುತ ಆಗುತ್ತೆ. ನಮ್ಮ ಮೀಟರ್ ಅಲ್ಲಿ ಸರ್ ಈಗ ಎಂಬತ್ ಪರ್ಸೆಂಟ್ ಕಂಟ್ರೋಲ್ ಆಗುತ್ತೆ, ಇಪ್ಪತ್ ಪರ್ಸೆಂಟ್ ಸರ್ ಗಾಳಿಯಲ್ಲಿ ಮಿಕ್ಸ್ ಆಗಿ ಹೋಗುತ್ತೆ. ಅದರಿಂದ ಸಿಲಿಂಡರ್ ಬಸ್ಟ್ ಆಗಲ್ಲ. ನೀವು ಅರ್ಧ ಗಂಟೆ ಬಿಟ್ಬಿಟ್ಟು ಬೆಂಕಿ ಕೊಟ್ಟರು ಬೆಂಕಿ ತಗೊಳ್ಳೋದು. ನಾರ್ಮಲ್ ಆಗಿ ಸರ್ ಬೆಂಕಿ ಬರ್ನಲ್ಗೆ ಟಚ್ ಆದ್ರೆ ಬೆಂಕಿ ತಗೋತೈತೆ. ಮಿಸ್ ಆಗಿ ರನ್ನಿಂಗ್ ಅಲ್ಲಿ ಇದ್ದಾಗ ಈ ಪೈಪ್ ಏನಾರ ಕಟ್ ಆಯ್ತಾ ನೋಡಿ, ಆಟೋ ಕಟ್ ಆಫ್ ಆಗುತ್ತೆ. ಮತ್ತೆ ಇದರಲ್ಲಿ ಸರ್ ಹೆಚ್ಚಾಗಿ ಸಿಲಿಂಡರ್ ಬ್ಲಾಸ್ಟಿಂಗ್ ಆಗೋದು ಒಂದೇ ರೀಸನ್ ಏನಕ್ಕೆ ಅಂದ್ರೆ ಸರ್, ಇದರಲ್ಲಿ ಒಂದು ವಾಷರ್ ಬರುತ್ತೆ ಸರ್. ಈ ವಾಷರ್ ಅನ್ನು ನೀವು ಅಬ್ಸರ್ವ್ ಮಾಡಿ ತಗೊಳ್ಳಲ್ಲ. ಬೈ ಚಾನ್ಸ್ ಈ ವಾಷರ್ ಇಲ್ಲ ಅಂದ್ರೆ ಸರ್ ನಿಮ್ಮ ನಾರ್ಮಲ್ ರೆಗ್ಯುಲೇಟರ್ ಅಲ್ಲಿ ಲೀಕೇಜ್ ಬರುತ್ತೆ ಸರ್. ಈ ವಾಷರ್ ನೋಡಿ, ವಾಷರ್ ಇಲ್ಲ ಅಂದ್ರೆ ಸರ್ ನೋಡಿ ಈ ತರ ಲೀಕೇಜ್ ಬರುತ್ತೆ ಸರ್. ಈ ತರ ಒಂದು ವಾಷರೇ ಬೇಕಾಗಿಲ್ಲ ಸರ್ ನಮ್ಮ ಮೀಟರ್ಗೆ. ವಾಷರ್ ಇಲ್ಲ ಅಂದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಸೇಫ್ಟಿ. ನೋಡಿ, ಗ್ಯಾಸ್ ಲೀಕ್ ಇಲ್ಲ, ಆಟೋ ಕಟ್ ಆಫ್ ಆಯ್ತು. ಮತ್ತೆ ಇದರಲ್ಲಿ ಒಂದು ಗೇಜ್ ಇದೆ.
ಗ್ಯಾಸ್ ಎಷ್ಟೈತೆ ಅಂತ ಹೆಂಗೆ ಕಂಡು ಹಿಡಿಯೋದು?
ಹೌದೌದು ಸರ್, ಹೇಳ್ತೀನಿ ನೋಡಿ. ಇದರಲ್ಲಿ ಒಂದು ಗೇಜ್ ಇದೆ, ಗೇಜ್ ಅಲ್ಲಿ ಗ್ಯಾಸ್ ಎಷ್ಟಿದೆ, ಖಾಲಿ ಆಗೋದು, ಲೀಕ್ ಆಗೋದು ಎಲ್ಲ ಪ್ರತಿಯೊಂದು ಗೊತ್ತಾಗುತ್ತೆ ಸರ್. ನೋಡಿ, ಈ ಕಡೆ ಬಂದ್ರೆ ಫುಲ್ ಅಂದ್ರೆ ಒಂದು ಒಂದ್ ದಿವಸನ ಎರಡು ದಿವಸ ಯೂಸ್ ಮಾಡಿದ್ರು ಇದು. ಎಸ್ಗೆ ಮುಕ್ಕಾಲು, ಎಗೆ ಅರ್ಧ, ಗ್ರೀನ್ಗೆ ಕಾಲ್ ಪರ್ಸೆಂಟ್ ರೆಡ್ಡಿ ಖಾಲಿ.
ಎಷ್ಟು ಖಾಲಿ ಐತಿ ಈಗ?
ಇಲ್ಲಿದೆ ನೋಡಿ, ಸ್ವಲ್ಪ ಏನೋ ಒಂದು ಒಂದು ಒಂದೂವರೆ ಕೆಜಿ ಖಾಲಿ ಆಗಿದೆ ಅಷ್ಟೇ.
ಅಷ್ಟೇ.
ಹ್ಮ್ ಇಲ್ಲೇ ತೋರಿಸ್ತಾ ಇದೆಯಲ್ಲ ಸರ್ ಗೇಜು, ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಾ?
ಹ್ಞೂ ಹ್ಞೂ
ಎಸ್ಗೆ ಮುಕ್ಕಾಲು, ಎಗೆ ಅರ್ಧ, ಗ್ರೀನಿಗೆ ಕಾಲ್ ಪರ್ಸೆಂಟು, ರೆಡ್ಡಿಗೆ ಖಾಲಿ.
ಹ್ಞೂ ಹ್ಞೂ ಹ್ಞೂ
ಗ್ಯಾಸ್ ಎಷ್ಟಿದೆ ಎಲ್ಲ ಪ್ರತಿಯೊಂದು ಗೊತ್ತಾಗ್ಬಿಡುತ್ತೆ. ಮತ್ತು ನೋಡಿ, ಕೆಲವರು ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೊಳ್ಳೋಕೆ ಸಿಲಿಂಡರ್ಗೆ ಬೆಂಕಿ ಕೊಡೋದೆಲ್ಲ ಮಾಡ್ತಾರೆ. ಇದಕ್ಕೆ ಆಕಸ್ಮಿಕ ಅಲ್ಲ. ಒಂದು ಸ್ವಲ್ಪ ಹಿಂದೆ ಹೋಗಿ ಸರ್, ನಾವು ಬೇಕು ಅಂತಾನೆ ಸಿಲಿಂಡರ್ಗೆ ಬೆಂಕಿ ಕೊಟ್ಟರು ಸಿಲಿಂಡರ್ ಬಸ್ಟ್ ಆಗಲ್ಲ. ಇದಕ್ಕೆ ಸರ್ ನಾವು ಬೇಕು ಅಂತಾನೆ ಸಿಲಿಂಡರ್ಗೆ ಬೆಂಕಿ ಕೊಟ್ಟರು ಸಿಲಿಂಡರ್ ಬಸ್ಟ್ ಆಗಲ್ಲ. ನಮ್ಮ ಮೀಟರ್ಗೆ ಐದು ವರ್ಷ ಗ್ಯಾರಂಟಿ ಇರುತ್ತೆ, ಮೂವತ್ತು ವರ್ಷ ಲೈಫ್ ಇರುತ್ತೆ. ತಿಂಗಳ ಏನು ಯೂಸ್ ಮಾಡ್ತಿದ್ರೆ ಎಂಟರಿಂದ ಒಂಬತ್ತು ದಿವಸ ಗ್ಯಾಸ್ ಜಾಸ್ತಿ ಬರುತ್ತೆ. ಮತ್ತೆ ಇದಕ್ಕೆ ಹದಿನೈದು ಲಕ್ಷ ಅಂತ ಇನ್ಸೂರೆನ್ಸ್ ಇರುತ್ತೆ ಸರ್. ಬೈ ಚಾನ್ಸ್ ಇದ್ದು ಸಿಲಿಂಡರ್ ಬಸ್ಟ್ ಆದ್ರೆ ಇಲ್ಲಿ ಏನು ಹಾನಿ ಆಗಿರುತ್ತೋ ಅಷ್ಟು ಕ್ಲೈಮ್ ಆಗುತ್ತೆ. ಇನ್ಸೂರೆನ್ಸ್ಗೆ ಸರ್ ನೀವು ದುಡ್ಡು ಕಟ್ಟಂಗಿಲ್ಲ. ಕಂಪ್ನಿಯವರು ವರ್ಷ ವರ್ಷ ಕಟ್ಕೊಂಡು ಹೋಗಿ ವರ್ಷ ವರ್ಷ ಆಟೋ ರಿನೋವಲ್ ಮಾಡ್ಕೊತಾರೆ. ಇದು ವರ್ಷ ವರ್ಷ ಕಂಪ್ನಿಯವ್ರು ಕಟ್ಕೊಂಡು ಹೋಗ್ತಾರೆ, ಆಟೋ ರಿನೋವಲ್ ಆಗುತ್ತೆ. ಐದು ವರ್ಷ ಒಳಗೆ ಮೀಟ್ರ್ ಕೆಟ್ಟೋದ್ರೆ ಮೀಟ್ರಿಗೆ ದುಡ್ಡು ಕೊಡೋಂಗಿಲ್ಲ. ಒನ್ ಟೈಮ್ ಹಾಕ್ಸ್ಕೊಂಡ್ರೆ ಮೂವತ್ತು ವರ್ಷ ಲೈಫ್ ಇರುತ್ತೆ. ಈಗ ನೀವು ಟಿ ವಿಗೆ ಸಪ್ಲೈಸರ್ ಮಡಗಿದ್ರೆ ಕರೆಂಟ್ ಫ್ಯೂಸ್ ಎಲ್ಲ ಮಡಗಿಲ್ವಾ, ಈ ಥರ ಒಂದು ಸಿಲಿಂಡರ್ಗೆ ಸರ್ ಇದು ಸೇಫ್ಟಿ ಮೀಟ್ರು. ಮತ್ತೆ ನಮ್ಮ ಅರ್ಕಲ್ಗೂಡ ಹತ್ರ ಸಿಲಿಂಡರ್ ಬಸ್ಟ್ ಆಯ್ತಲ್ಲ ಸರ್, ಗೊತ್ತಿತ್ತಾ?
ಹ್ಞೂ.
ಹ್ಞೂ
ಮತ್ತೆ ನಮ್ಮ ಕೊಣನೂರು ಹತ್ರವೇ ಆಯ್ತಲ್ಲ ಸರ್. ಎಲ್ಲ ಸೇಫ್ಟಿ ಇಲ್ದಿದ್ದ ವಸ್ತು ಯಾವುದೂ ಇಲ್ಲ ಮನೆಯಲ್ಲಿ, ಪ್ರತಿಯೊಂದಕ್ಕೂ ಸೇಫ್ಟಿ ಅನ್ನೋ ವಸ್ತು ಇರುತ್ತೆ. ಇದು ಮನೇಲಿ ಸರ್ ಹದಿನಾಲ್ಕು ಕೆ ಜಿ ಬಾಂಬು ಸರ್ ಇದು. ಸರ್ ಈಗ ನಾವು ಟಿ ಬಿಗೆ ಸಪ್ಲೈ ಇದ್ರು ಕರೆಂಟ್ ಫ್ಯೂಸ್ ಎಲ್ಲ ಮಡಗಿದ್ವಿ, ಏನು ಕೇಳಿ ಸೇಫ್ಟಿ ಸರ್. ಇವಾಗ ನೆಂಟರು ಬಂದ್ರೆ ನಾವು ಐನೂರು ಸಾವಿರ ಖರ್ಚು ಮಾಡ್ಬಿಡ್ತೀವಿ, ಹಿಂದೆ ಮುಂದೆ ಯತ್ನ ಮಾಡಲ್ಲ. ಇದು ಮನೇಲಿ ಸರ್ ಇದು ಇದು ಪ್ರೆಸ್ ಮಾಡಿ ಬಿಟ್ಟಾದ್ಮೇಲೆ ಮೇಡಮ್ ಇದು ಎನಿ ಟೈಮ್ ನಾವು ಇಲ್ಲೇನು ಆಫ್ ಆನ್ ಮಾಡೋದು ಏನು ಬೇಡ ಮೇಡಮ್. ಈ ಥರ ಮಕ್ಳು ಏನಾದ್ರು ಬಂದು ಸ್ವಿಚ್ಚನ್ನು ಆನ್ ಮಾಡಿ ಬಿಟ್ಟೋದು, ಮಕ್ಳು ಬಂದು ಸ್ವಿಚ್ ಆನ್ ಮಾಡಿಬಿಟ್ಟು ನೀವೇ ಸ್ವಿಚ್ಚನ್ನು ಆನ್ ಮಾಡಿ ಬಿಟ್ಟೋದ್ರು ಮೇಡಮ್. ಇದು
ಈಗ ಆಫ್ ಆಯ್ತು ಬತ್ತೈತಲ್ಲ ಗ್ಯಾಸು
ಯಾವ್ದು ಹೇಳಿ ಸರ್?
ಎಲ್ಲ ಆಫ್ ಐತೆ, ಎಲ್ಲ ಆನ್.
ಇಲ್ಲಿ ಆಫ್ ಆಯಿಲ್ವಾ?
ಇಲ್ಲ ಸರ್, ಆಫ್ ಆಗಿಲ್ಲ ಇದು. ಈ ಥರ ಏನಾರ ಮೇಡಮ್ ಇದು ಈ ಇದು ರನ್ನಿಂಗಲ್ಲಿ ಇದ್ದಾಗ ಪೈಪ್ ಏನಾರ ಕಟ್ ಆದರೆ ನೋಡಿ auto cut off madam gas.
ಹ್ಞೂ
ಅಂದ್ರೆ ಸಡನ್ನಾಗಿ ನಾವು ಆಫ್ ಮಾಡಬೇಕಾಗಿಲ್ಲ, ಏನಾದ್ರು ಮಿಸ್ ಆಗಿ ಕಟ್ಟಾದರೆ.
ಇಲ್ಲಿ ಏನು ಆಫ್ ಮಾಡೋದು ಬೇಕಾಗಿಲ್ಲ ಸರ್ ನೀವು, ಆಟೋ ಕಟ್ ಆಫ್ ಆಗುತ್ತೆ ನೋಡಿ.
ಹ್ಞೂ ಅದು ಆಟೋಮೆಟಿಕ್ ಆಫ್ ಆಯ್ತೈತೆ.
ಇವಾಗ ರನ್ನಿಂಗಲ್ಲಿ ಇದ್ದಾಗ ನಾನು ಪೈಪ್ ಕಿತ್ತಾಕಿದ್ದೀನಿ, ಆಫ್ ಆಟೋ ಕಟ್ ಆಫ್ ಆಯ್ತು. ಏನಂದ್ರೆ ನಮ್ಮ ಮೀಟ್ರು ಅನ್ಲಾಕ್ ಮಾಡುತ್ತೆ ಸರ್ ಗ್ಯಾಸ್. ಇದೆ ನಿಮ್ಮ ನಾರ್ಮಲ್ ರೆಗ್ಯುಲೇಟ್ರಲ್ಲಿ ಈ ಥರ ಪೈಪನ್ನು ರಿಮೂವ್ ಮಾಡಿ ನಾವು ಬೆಂಕಿ ಕೊಟ್ಟಿದ್ದು ನಾವು ಇರ್ತಾ ಇದ್ವಿ ಅಲ್ಲಿ ಅಂತ ಇನ್ಸೂರೆನ್ಸ್ ಬೈ
ಇಲ್ಲ,
ಇದಕ್ಕೆ ಹಾಂ
ಇದಕ್ಕೆ ಕೊಡೋದು. ಬೈ ಚಾನ್ಸ್ ಇದ್ದಿ ಸಿಲಿಂಡರ್ ಬಸ್ಟ್ ಆದ್ರೆ ಇದು ಹಾನಿ ಆಗೋದು.
ಹ್ಞೂ
ವರ್ಷ ನೋಡಿ ಕಂಪ್ನಿಯವ್ರು ಕಟ್ಕೊಂಡು ಹೋಗ್ತಾರೆ ಎಪ್ಪತ್ತೆರಡು ಸಾವಿರ ಚಿಲ್ಲರೆ.
ಹ್ಞೂ
ಇದು ವರ್ಷ ವರ್ಷ ಆಟೋ ರಿನವಲ್ ಆಗುತ್ತೆ. ನಿಮ್ಗೆ ಆಗಿದೆಯೋ ಇಲ್ವೋ ಅಂತ ಗೂಗಲ್ ಹೋಗಿ ಸ್ಕ್ಯಾನ್ ಮಾಡಿದ್ರೆ ಆಟೋ ರಿನವಲ್ ಡೇಟ್ ತೋರಿಸುತ್ತೆ.
ಹ್ಞೂ
ನೀವು ಹಾಕ್ಸಿರೋ ಡೇಟು, ಹಣ ಕಟ್ಟಿರೋ ಬಿಲ್ಲು, ಗ್ಯಾರಂಟಿ ಕಾರ್ಡು, ಏನೇ ಪ್ರಾಬ್ಲಮ್ ಇದ್ದರೆ ಸರ್ ಮೀಟ್ರದ್ದು ಏನೇ ಪ್ರಾಬ್ಲಮ್ ಇದ್ದರೆ ಈ ನಂಬರ್ಗೆ ಫೋನ್ ಮಾಡಿ ಬಂದು ಬದಲಾವಣೆ ಮಾಡ್ಕೊಡ್ತೀವಿ.
ಹ್ಞೂ
ಸ್ಟವ್ ರಿಪೇರಿ, ಪೈಪು ಸಣ್ಣ ಪುಟ್ಟ ರೆಡಿ ಮಾಡಿಸ್ಕೋಬೇಕು ನೀವು.
ಹ್ಞೂ
ಮೀಟ್ರದ್ದು ಏನೇ ಇದ್ರೆ ಸರ್ ಈ ನಂಬರ್ಗೆ ಫೋನ್ ಮಾಡಿ, ನಾವು ಕೊಟ್ಟಿರೋ ಡಾಕ್ಯುಮೆಂಟ್ ಇಟ್ಕೊಂಡಿರ್ಬೇಕು.
ಗ್ಯಾಸ್ ಸ್ಟವ್ ಏನಾಯ್ತು ನೋಡೋದು ನೋಡ್ದಿದ್ದು ಏನು
ಎನಿ ಟೈಮ್ ಆನಲ್ಲೇ ಇರಲಿ ಸರ್, ಇದ್ರ ಕೆಲಸ ಏನಿಲ್ಲ. ನೋಡಿ ಸಿಲಿಂಡರ್ಗೆ ಫಿಕ್ಸ್ ಮಾಡೋ ಟೈಮಲ್ಲಿ ಈ ಪಟ್ಟಿಯನ್ನು ಎಳ್ದಿಟ್ಕೋಬೇಕು.
ಹೋಗಿ ಅದ್ರಲ್ಲಿ ಎಲ್ಲ ಎಷ್ಟು ಗ್ಯಾಸ್
ಗೊತ್ತು ಗೊತ್ತು ಗೊತ್ತು.
ಈ ಪಟ್ಟಿ ಎಳ್ದಿಟ್ಕೊಂಡೆ ಸರ್ ಈ ಥರ ಫಿಕ್ಸ್ ಮಾಡೋದು.
ಓಡುತ್ತೆ ಏನು.
ಈ ಥರ ಫಿಕ್ಸ್ ಮಾಡಿದ್ಮೇಲೆ ಸರ್ ನೋಡಿ ಸ್ವಿಚ್ ಆನ್ ಆಗಲ್ಲ. ನೀವು ಏನೇ ಮಾಡಿದ್ರು ಸ್ವಿಚ್ ಆನ್ ಆಗಲ್ಲ. ನೋಡಿ ಈ ಥರ ಸ್ವಿಚ್ ಆನ್ ಆಗಲ್ಲ. ಈ ಥರ ಎಳೆದ್ರೆ ಈ ಥರನೇ ಬರುತ್ತೆ. ಈ ಪಟ್ಟಿಯನ್ನು ಎಳ್ದಿಟ್ಕೊಂಡು ಕೆಳಗಡೆ ಕೂರಿಸಿ, ಕೆಳಗಡೆ ಪಟ್ಟಿ ಇದೆಯಲ್ಲ ಈ ಪಟ್ಟಿ ಕೆಳಗಡೆ ಪ್ರೆಸ್ ಮಾಡಿಲ್ಲ ಅಂದ್ರೆ ಸರ್ ಇದು ಕೂರಲ್ಲ.
ಹ್ಞೂ
ನೋಡಿ ನೋಡಿ ಇವಾಗ ಕೂತಿದೆ.
ಹಂಗೆ ಪ್ರೆಸ್ ಆಗ್ಬೇಕು. ಓಕೆ ಓಕೆ ಓಕೆ.
ಹೌದು, ಈ ಸ್ವಿಚ್ಚನ್ನು ಆನ್ ಮಾಡಿ ಮೀಟ್ರ್ ಮೂರ್ನಾಲ್ಕು ಸಲ ಪ್ರೆಸ್ ಮಾಡೋದು ಸರ್.
ಸೇಫ್ಟಿ.
ಇದು ಗ್ಯಾಸ್ ಬರಲ್ಲ ಸರ್, ಅಂದ್ರೆ ಆಟೋ ಕಟ್ ಆಫ್ ಆಗುತ್ತೆ.
ಒಂದು ಮೀಟ್ರ್ ಪ್ರೆಸ್ ಮಾಡಿಲ್ಲ ಅಂದ್ರೆ ಬರಕಲ್ಲ. ಹ್ಞೂ
ಇಲ್ಲಿ ಆಫ್ ಆನ್ ಮಾಡೋದು ಬೇಡ, ಸಿಲಿಂಡರ್ ಖಾಲಿ ಇದೆ ಅಂತ
ಇದು ಇದು ಆಫ್ ಮಾಡ್ಬೋದಲ್ಲ? ಆಫ್ ಮಾಡ್ಬೋದಾ ಇದಾ?
ಡೈಲಿ ಏನು ಆಫ್ ಮಾಡೋ ಅವಶ್ಯಕತೆ ಇಲ್ಲ.
ಸರ್. ನೀವು ಎಲ್ಲಾರ ಎಲ್ಲಾರ ಹೊರಗಡೆ ಹೋಯ್ತೀನಿ ಅಂದ್ರೆ ಆಫ್ ಮಾಡಿ ತೊಂದರೆ ಏನಿಲ್ಲ.
ಹ್ಞೂ
ಆಫ್ ಮಾಡ್ಬಿಟ್ಟು ಮತ್ತೆ ಆನ್ ಮಾಡಿ ಪಂಪ್ ಮಾಡ್ಕೋಬೇಕು. ಕೆಲವರು ಆಫ್ ಮಾಡ್ತಾರೆ ಆನ್ ಮಾಡ್ತಾರೆ, ಗ್ಯಾಸ್ ಬರೋಲ್ಲ, ಪಂಪ್ ಮಾಡೋದಿಲ್ಲ. ಅದಕ್ಕೋಸ್ಕರ ನೀವು ಆಫ್ ಮಾಡ್ಕೊಳ್ಳಿ, ಪಂಪ್ ಮಾಡ್ಕೋಬೇಕು ಗ್ಯಾಸ್ ಬಂದಿಲ್ಲ ಅಂದ್ರೆ ಅಷ್ಟೇ. ಇಂಪಾರ್ಟೆಂಟ್ ಪಂಪ್ ಮಾಡ್ಬೇಕು ಸರ್, ಗ್ಯಾಸ್ ಬಂದಿಲ್ಲ ಅಂದ್ರೆ ಅದು. ಮತ್ತೆ ಹೇಳಿ ಸರ್, ನಾನು
ಅಲ್ಲೇ ಶನಿವಾರ ಸಂತೆ.
ಶನಿವಾರ ಸಂತೆ ಆ ಸೈಡೆಲ್ಲ ಫಿಕ್ಸ್ ಮಾಡಿದೆ ಸರ್. ಕೊಡ್ಲಿಪೇಟೆ ಶನಿವಾರ ಸಂತೆ ಸೋಮವಾರಪೇಟೆ ಕಡೆಲ್ಲ ಅಲ್ಲೇ ನಮ್ಮ ಊರು ಪಕ್ಕನೇ ಅಲ್ವಾ?
ಹ್ಞೂ ನಿಮ್ದು ಯಾವೂರು?
ನಮ್ದು ಇಲ್ಲೇ ಬೆಟ್ಟದಳ್ಳಿ ಸರ್. ಉಲ್ಕಲ್ ಗೊತ್ತಾ ಹುಬ್ಳಿ ನಿಮಗೆ?
ಬೆಡ್ದಳ್ಳಿ.
ಉಳ್ಕಲ್ ಗೊತ್ತು.
ಹಾಂ, ಅದ್ರ ಪಕ್ಕನೇ ಕೊಣ್ಣೂರು ಅಷ್ಟೇ.
ಅದೇ ಬೆಡ್ದಳ್ಳಿ ಬೆಡ್ದಳ್ಳಿ.
ಹೌದೌದು, ಕಬ್ಳಿಗೆರೆ ಹತ್ರ
ಹಾ.
ಹ್ಞೂ
ಸರ್. ತೊಗೊಳ್ಳಿ, ನೀವು ಒಂದ್ಸಲ ಫಿಕ್ಸ್ ಮಾಡಿ ಇದು.
ಮಾಡೋಣ ನೀನೇ, ನನಗೆ ಗೊತ್ತಲ್ವ.
ಅಲ್ಲ ಸರ್, ಇವಾಗ ನಾವು ಫಿಕ್ಸ್ ಮಾಡ್ತೀವಿ ಅಂದರೆ ನೀವು
ಆಮೇಲೆ ನೀನ್ ಮಾಡ್ಬೇಕಲ್ಲಪ್ಪ ಅದಕ್ಕೆ
ಅಯ್ಯೋ
ಸಿಲಿಂಡ್ರ್ ಖಾಲಿ ಆದಾಗ
ಈಗ
ನಾನೇ
ನೀವು ಫಿಕ್ಸ್ ಮಾಡಬೇಕಲ್ಲ ಸರ್.
ಡೆಮೋ ಫಿಕ್ಸ್ ಮಾಡು.
ಸಿಲಿಂಡ್ರು ಮಾಡೋದೇ ನಾನು ಕಂದ್ಕೊಡೋಣ, ಮಾಡೋದು.
ಹ್ಮ್ ಮತ್ತೆ ಮಾಡು, ಒಂದ್ ರೌಂಡ್ ನೋಡ್ಕೊ, ಏನಾಗಲ್ಲ.
ಈಗ ನೀನ್ ಇಲ್ದಾಗ ಅಪ್ಪಾಜಿ ಅಪ್ಪಾಜಿಗೂ ತೋರ್ಸ ತೋರ್ಸ್ಕೊಡು.
ಅಪ್ಪಾಜಿ ಬರಕಲ್ಲ ಕಣ, ಅಪ್ಪಾಜಿ ಮಾಡಕ್ಕಲ್ಲ
ಹಾ,
ಏ ಆಯ್ತು ಹೇಳಿ.
ಅಲ್ಲ, ಇವ್ನು ಇಲ್ದಾಗ ಅಪ್ಪಿ ತಪ್ಪಿ ಮಾಡ್ಬೇಕು
ಮೇಲಿಂದಲೇ ಯಾಕ್ರಿ?
ಸರ್.
ಅಂದಾಗ.
ಮೇಲಿಂದ ಸರ್.
ಮೇಲಿಂದ ಯಾಕ್ರಿ?
ಈಗ ಮೇಲಿಂದ ಹಾಕೋದು ಹಿಂಗ
ಹೌದು, ಮೇಲಿಂದಾನೆ ಹೈಟ್ ಬರುತ್ತಲ್ವಾ? ಹೌದು.
ಇಷ್ಟಯಾ?
ಹಾಂ, ಸ್ವಿಚ್ ಆನ್ ಮಾಡಿ ಮೀಟರ್ ಪ್ರೆಸ್ ಮಾಡಿ ಸರ್.
ಹ್ಞೂ.
ರೂಪ್ನು ಹಾಕ್ಯಬೋದೇನೋ ಈಗ.
ಓ, ಹಾಕ್ದೆ ಏನಮ್ಮ? ಮೇಲ್ಗಡೆ ರೆಗ್ಯುಲೇಟರ್ ಬಿಚ್ಚಂಗಿಲ್ವಲ್ಲ?
ಹ್ಞೂ ಅಷ್ಟೇ ಸರ್, ಇನ್ನೇನು ಇರಲ್ಲ. ಇವಾಗ ಏನು ಫಿಕ್ಸ್ ಮಾಡಿದ್ರಾ ಅಷ್ಟೇ. ಮತ್ತೆ ನೆಕ್ಸ್ಟ್ ನೀವು ಫಿಕ್ಸ್ ಮಾಡೋದು ಅಷ್ಟೇ. ಸಿಲಿಂಡರ್ ಖಾಲಿ ಗಂಟ ನಾವು ಆಫ್ ಆನ್ ಮಾಡೋದೇನು ಬೇಡ.
ಹ್ಞೂ.
ಈಗ ನಾನು ಬೇಕಾದ್ರೆ ಆಫ್ ಮಾಡ್ಕೋಬೋದು.
ಹಾಂ, ಮಾಡ್ಕೋಬೋದು ಸರ್.
ಇದ್ರ ಇದ್ರಲ್ಲಿ ಆಫ್ ಮಾಡಿದ್ರೆ ಸಾಕಲ್ಲ?
ಇದರಲ್ಲಿ ಮಾಡಿದ್ರೆ ನಿಮಗೆ ಆಟೋ ಕಟ್ ಆಫ್ ಆಗಲ್ಲ ಸರ್ ಗ್ಯಾಸು.
ಹಾಂ, ಇದ್ರಲ್ಲಿ ಮಾಡಿದ್ರೆ
ಒಳಗಡೆ
ಇದರಲ್ಲಿ ಮಾಡಿದ್ರೆ ಕೆಳಗಡೆಯಿಂದನೇ ಫುಲ್ ಆಟೋ ಕಟ್ ಆಫ್ ಆಗುತ್ತೆ ಗ್ಯಾಸು.
ಹ್ಞೂ ಹಾಂ ಓಕೆ ಓಕೆ.
ಎಲ್ಲರೂ ಹೊರಗಡೆ ಹೋಗೋದಿದ್ರೆ ಮಾತ್ರ
ಹೊರಗಡೆ
ಇದ್ರಲ್ಲಿ
ಡೈಲಿ ಆಫ್ ಮಾಡ್ಕೊಳಲ್ಲ.
ಹೋಗೋದಾದ್ರೆ ಹೌದೌದು.
ಹೊರಗಡೆ ಹೋಗೋದಿದ್ರೆ ಇದ್ರಲ್ಲಿ ಆಫ್ ಮಾಡಿಬಿಡೋದು. ಓಕೆ.
ನಿಮಗೆ ಲೀಕೇಜ್ ಚೆಕ್ ಮಾಡ್ಕೋಬೇಕು ಅಂದರೆ, ನಿಮಗೆ ಗ್ಯಾಸ್ ಏನಾರ ಸ್ಮೆಲ್ಲು ಎಲ್ಲಾರ ಸ್ಮೆಲ್ ಬರ್ತಾ ಇದೆ ಅಂದರೆ ನೋಡಿ, ಲೀಕೇಜ್ ಚೆಕ್ ಮಾಡ್ಕೋಬೇಕು ಅಂದರೆ ನೋಡಿ, ಈ ಸ್ವಿಚ್ ಆಫ್ ಮಾಡಿ ಸರ್.
ಹ್ಞೂ ಹ್ಞೂ
ಕೆಳಗಡೆ ಈ ಸ್ವಿಚ್ ಆಫ್ ಮಾಡಿದ್ರ ಈ ಮುಳ್ಳು ರೆಡ್ ಕಡೆ ಹೋಗುತ್ತೆ ಲೀಕೇಜ್ ಇದ್ರೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಈಗ ನಾನು ಇಲ್ಲಿ ಸ್ವಿಚ್ ಆನ್ ಮಾಡ್ತೀನಿ, ಇಲ್ಲಿ ನೋಡ್ಕೊಳ್ಳಿ ಮುಳ್ಳು, ಇಲ್ಲಿ ನೋಡಿ ಎಕಡೆ ಹೋಯ್ತಿದೆ ನೋಡಿ ಮುಳ್ಳು.
ರೆಡ್ ಕಡೆ ಹೋಯ್ತೈತೆ, ಆಫ್ ಆಯಿತು ಅಂತ.
ನೋಡಿ, ಈಗ ಲೀಕೇಜ್ ಇದೆ ಅಂತ ಲೀಕೇಜ್ ಚೆಕ್ ಮಾಡ್ಕೋಬೇಕು ಅಂದ್ರೆ ಹೌದು,
ಅಂದ್ರೆ ಅಲ್ಲಿ ಗ್ಯಾಸ್ ಆನ್ ಮಾಡೋರಲ್ಲ.
ಹಾಂ, ಅಲ್ಲಿ ಆನ್ ಮಾಡಿದ್ರಲ್ಲ, ಲೀಕೇಜ್ ಆಯ್ತು.
ಇಲ್ಲಿ ಆನ್ ಮಾಡಿದೀವಲ್ಲ, ಆಟೋ ಕಟ್ ಆಫ್ ಆಗುತ್ತೆ. ನೀವು ಏನೇ ಮಾಡಿದ್ರೆ ಗ್ಯಾಸ್ ಹಚ್ಚಕ್ಕೆ ಹೋದ್ರೆ ಗ್ಯಾಸ್ ಬರಲ್ಲ. ಸರ್ವಿಸ್ ಸೆಂಟರ್ ನಮ್ದು ಅಲ್ಲಿ.
ಅರ್ಕಲ್ಗೂಡು.
ಹ್ಞೂ
ಬೆಂಗಳೂರಲ್ಲಿ ಯಾವ area?
Sir, Basaveshwara Nagar sir.
Basaveshwara Nagar.
ಹೌದು, ಅಲ್ಲಿ ಅಂದರೆ ಸರ್ ಅದು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇಂಪಾರ್ಟೆಂಟ್ ಮೀಟಿಂಗ್ ಯಾವುದು ಅಂತ ಅರ್ಥ ಇದೆ ಅಂತ ಅನ್ಕೋತೀನಿ. ಸೊ ಯಾರೇ ಕೂಡ ಯಾವುದೇ ಕಾರಣಕ್ಕೂ ಈ ಥರ ಒಂದು ಮೀಟ್ರನ್ನ ಹಾಕಿಸ್ಕೊಳ್ಳೋದ ಮಿಸ್ ಮಾಡ್ಕೊಬೇಡಿ. ಯಾಕಂದರೆ ಇವಾಗ ಎಲ್ಲ ಕಡೆನೂ ಈ ಗ್ಯಾಸ್ ಬ್ಲಾಸ್ಟ್ ಆಗೋದು ಅಂತೂ ತುಂಬಾ ಕಾಮನ್ ಆಗಿಬಿಟ್ಟಿದೆ. ಸೊ ಮಕ್ಕಳಿದ್ದಾರೆ ಅನ್ನೋ ಉದ್ದೇಶಕ್ಕಲ್ಲ, ಮಕ್ಕಳು ಇಲ್ಲೇ ಹೋದರೂ ಕೂಡ ನಾವು ದೊಡ್ಡವರು ಆದರೂ ಕೂಡ ಒಂದೊಂದು ಟೈಮ್ನಲ್ಲಿ ಗ್ಯಾಸ್ ಮೇ ಒಲೆ ಮೇಲೆ ಏನಾದ್ರು ಇಟ್ಟು ಮರ್ತು ಬಿಡ್ತೀವಿ. ಆ ಟೈಮ್ನಲ್ಲಿ ಆಗುವಂತಹ ಒಂದೊಂದು ಗ್ಯಾಸ್ ಲೀಕೇಜ್ ಆಗಿರ್ಬೋದು ಅಥವಾ ಗ್ಯಾಸ್ ಬ್ಲಾಸ್ಟ್ ಆಗಿರ್ಬೋದು, ಈ ಥರ ಪ್ರಾಬ್ಲಮ್ನ ಆದಷ್ಟು ಕಡಿಮೆ ಮಾಡೋಣ. ನಮ್ಮ ಎಚ್ಚರಿಕೆಯಲ್ಲಿ ನಾವಿರೋಣ, ನಮ್ಮ ಸುರಕ್ಷತೆ ನಮ್ಮ ಜವಾಬ್ದಾರಿ ಅನ್ನೋದ್ರ ಒಂದು ಉದ್ದೇಶದಿಂದ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಯಾರೂ ಕೂಡ ನಿಮ್ಮಲ್ಲಿ ಏನಾದರೂ ಬಂದರೆ, ಈ ಥರ ಮೀಟ್ರನ್ನ ಸೆಟ್ ಮಾಡ್ತೀವಿ ಅಂತ ಬಂದರೆ ದಯವಿಟ್ಟು ದುಡ್ಡಿಗೆ ಯೋಚನೆ ಮಾಡಿಕೊಂಡು ಇರಬೇಡಿ. ಇವಾಗ ಎರಡು ಸಾವಿರ ಮೂರು ಸಾವಿರಕ್ಕೆಲ್ಲ ಯೋಚನೆ ಮಾಡಿದರೆ ಮುಂದೆ ಲಕ್ಷಾಂತರ ಗಂಟ ದಂಡ ತರಬೇಕಾಗುತ್ತೆ. ಸೊ ಅದೇ ಅದಕ್ಕೋಸ್ಕರ ನಾವು ಆ ಪ್ರಾಬ್ಲಮ್ನ ಮಾಡ್ಕೊಬಾರ್ದು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ನನಗೆ ಒಂದು ಚಿಕ್ಕ ಕಮೆಂಟ್ನಲ್ಲಿ, ಚಿಕ್ಕ ಲೈನ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you so much ಎಲ್ರಿಗೂ. Thank you.